ನೆಕ್ಸ್ಟ್ ವ್ಲಾಗ ಕಂಟಿನ್ಯೂ ಮಾಡತ್ತೀನಿ ನೋಡ್ರಿ ನಾನು. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ನಮ್ಮ ಲಂಬಾಣಿ ಜನರು ನೋಡ್ರಿ, ದೇವ್ರ ಪೂಜೆ ಮಾಡ್ಬೇಕಂದ್ರೆ ಮಂತ್ರ ಹೇಳ್ತಾರೆ ನೋಡ್ರಿ. ದೇವರೆಲ್ಲ ದೇವ್ರ ಹತ್ರ ವಿನಂತಿ ಮಾಡ್ತಾರೆ ರೀ ಅವ್ರು. ಅದನ್ನು ಮುಂದೆ ಬರ್ತೈತ್ರಿ, ಅದು ನೋಡ್ರಿ ನೀವು. ದೇವ್ರು ಮಾಡ್ದಾಗಂತಲ್ರಿ, ಮನೆಯಲ್ಲಿ ಪೂಜೆ ಮಾಡ್ಬೇಕಾದ್ರೂ ಮತ್ತು ದೇವಸ್ಥಾನಗಳಿಗೆ ಅಮಾವಾಸ್ಯೆ ಹುಣ್ಣಿಮೆಗೆ ಪೂಜೆ ಮಾಡ್ಬೇಕಂದ್ರೂ ಮಂತ್ರ ಹೇಳ್ತಾರೆ ನೋಡ್ರಿ.
छोट्यावर आड रे, कस कस टुस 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 टुस.
ಮಾಡಿ ಕತ್ಲೆ ಬರಾತೈತಿ ಅದು.
वाळी हजार हातेवाळी, पिळे भुरियारी, पिळे हासलेरी, सोनेरी कळसेवाळी मारी माई. पडी रोटी पाडन दनू, रणियारो रण काटनू, घेरू देरो कावला चलानू, बाले बालेरो साई वनू, नंगर पेडारो साई वनू, किडी मुंगीरो साई वनू, जीव जनगानीरो साई वनू. मारी याडी हाक मारवता हजर रनू, धावजेन कनबलानू, आशा वाळेरी आशा पुरी करनू, वजवारो खोळो भरनू, सुकी नंदी भिनी करनू, पक्को काम सत्तो करनू. मारी याडी याडी लंगडेना टांग दनू, आंधळेना आंकी दनू. मारी याडी याडी अन्नेवाळेना अन्न दनू, धन्यवाळेना धन दनू. मारी याडी याडी शेरेरो भोग, सव्वा शेरेरो भोग, सव्वा मणेरो भोग, सव्वा लाखेरो भोग तार देवळे जान रिजमान करन साई दित्वेसे मारी माई. नमो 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 नमो. तो नमस्कार मारो बापू. थाऊ भगत मन क्याती देव बनमेलोची. हाक मारवता हजर रनू, तारे नंगरी पर छाया रकानू, पडी रोटी पाडन दनू, फुटे पात्रनु मारो बापू. बापू ये नान मोठ हात जोडे जेर हुबे जेर शर्मा रकारतानी साई दित्वेस रे मारो बाप.
की जय. सेवालाल माया की जय.
महाराज जय।
उठा उठो उठो उठो।
महाराज की जय। रामराव महाराज की जय।
बापू अಣ್ಣ कति कार मंत कोई दिकार का ಅತ್ತವ್ರ ಆಡ ಸಾಬೆ ಸಾರಿ ಕಾಕೋ ಎಲ್ಲ ಹಚ್ಚಾರ.
ನೋಡ್ರಿ ಇಲ್ಲಿ ಮಟನ್ ಸಾಂಬಾರ ರೆಡಿ ಆಗೈತಿ. ಮಟನ್ ಸಾಂಬಾರೊಳಗಿಂದ ಮಟನ್ ಎಲ್ಲ ತಕೊಂಡ ಸೈಡಿಗೆ ಇಟ್ಕೊಂಡಾರ ನೋಡ್ರಿ. ಪಬ್ಲಿಕ್ ಊಟ ಮಾಡಕ್ಕೆ ಬರ್ತಾರಲ್ರಿ, ಅವರಿಗೆ ಹಾಕ್ತಾರ್ರಿ. ಮತ್ತು ಊರನವರು ಊಟ ಮಾಡ್ತಾರೆ, ಬೇಕಾದವರು ಬಂದ ಮಾಡ್ತಾರೆ ನೋಡ್ರಿ.
ಮಸ್ತ್ ಅಣ್ಣ ಹುಚ್ಚವಾಯ तो कान करके तक पूरा फूटनो तो हमें चोट्या मेन. ಅಶ್ವಿನಿ ಸರ್.
ಮಿನಿಮಮ್ ಹದಿನೈದು ಸಾವಿರದ ಚೋಟೆ ತಂದಿದ್ರು ನೋಡ್ರಿ.
ಪೂಜೆ ಅದು ಮುಗಿಸ್ ಬಂದ ಇವಾಗ ಮತ್ತೆ ಏನದ ಮಟನ್ ಸಾಂಬಾರೊಳಗ ಹಿಟ್ಟು ಹಾಕ್ಬೇಕು ನೋಡ್ರಿ ಸ್ವಲ್ಪ. ಯಾ ಬಿಡು.
ಪೂಜೆ ಇದೆಲ್ಲ ಮುಗಿಸಿ ಮನೆಗೆ ಬಂದ್ವಿ ನೋಡ್ರಿ ನಾವು. ಇವಾಗ ನಾವು ಮನೇಲಿ ಏನು ಮಾಡಿರ್ತೀವಲ್ರಿ ಮಟನ್ ಸಾಂಬಾರ್ಕ ಸ್ವಲ್ಪ ಹಿಟ್ಟು ಹಾಕಾತೀವಿ ನೋಡ್ರಿ, ಸ್ವಲ್ಪ ಸಾಂಬಾರು ಗಟ್ಟಿ ಆಗಲಿ ಅಂತೇಳಿ. ಹಿಟ್ಟನ್ನು ಅಡ್ವಾನ್ಸ್ ಹಾಕೋದಿರೋದಿಲ್ಲ ನೋಡ್ರಿ, ಪೂಜೆ ಆದಮೇಲೆ ಹಿಟ್ಟ ಹಾಕೋಬೇಕು ನೋಡ್ರಿ. ನಾನು ನಮ್ಮ ಮಾಮಿ ಹಿಟ್ಟ ಹಾಕೋಬೇಕು ನೋಡ್ರಿ. ನಾನು ನಮ್ಮ ಮಾಮಿ ನಮ್ಮ ತಮ್ಮ ಅಷ್ಟೇ ಇಲ್ಲಿ ಊಟ ಮಾಡಿದ್ವಿ ನೋಡ್ರಿ. ಮಮ್ಮಿ ಮತ್ತು ನಮ್ಮ ಸಿಸ್ಟರ ನಮ್ಮ ಮಾಮನ ಮಗಳು ಎಲ್ಲರೂ ದೇವಸ್ಥಾನ ಕಡೆಗೆ ಊಟಕ್ಕೆ ಹೋದ್ರು ನೋಡ್ರಿ. ಪಪ್ಪ ಅಂತೂ ಊಟ ಮಾಡೋದಿಲ್ಲ ರೀ, ಯಾಕಂದರೆ ಇಡೀ ನೈಟ ಜಾಗರಣೆ ಇರ್ತೈತಲ್ರಿ, ಹಾಗಾಗಿ ಅವರು ಊಟ ಮಾಡೋದಿಲ್ಲ ನೋಡ್ರಿ. ನಾನು ನಮ್ಮ ಮಾಮಿ ಮತ್ತು ನಮ್ಮ ತಮ್ಮ ಊಟ ಮಾಡಿದ್ವಿ ನೋಡ್ರಿ ಹೊರಗೆ ಕೂತ್. ನಾನು ಇಲ್ಲಿಗೆ ಲಾಗನ್ನು ಎಂಡ್ ಮಾಡತ್ತೀನಿ ನೋಡ್ರಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಮತ್ತು ನೆಕ್ಸ್ಟ್ ಲಾಗ್ ಒಳಗೆ ಸಿಗ್ತೀನಿ ರೀ. Thank you, bye.